ಹಾಯ್, ನಿನ್ನೆ ಟಾಪ್ ಲೋಡ್ ಬೆಸ್ಟಾ ಫ್ರಂಟ್ ಲೋಡ್ ಬೆಸ್ಟಾ ಅಂತ ತಿಳ್ಕೊಂಡು, ಇವತ್ತು ಇನ್ನೂ ಒಂದು ಕನ್ಫ್ಯೂಷನ್ ಆಗುತ್ತೆ ಜನರಲ್ಲಿ. ನಾನು ಎಷ್ಟು ಕೆ ಜಿ ತೊಗೊಬೇಕು, ಕೆ ಜಿ ಅಂದರೆ ಏನು, ಏಯ್ಟ್ ಕೆ ಜಿ ತೊಗೊಬೇಕಾ, ನೈನ್ ಕೆ ಜಿ ತೊಗೊಬೇಕಾ? ಮಾರ್ಕೆಟಲ್ಲಿ ಕೆ ಜಿಸ್ ಲೆಕ್ಕದಲ್ಲಿ ಹೇಳ್ತಾರೆ ವಾಷಿಂಗ್ ಮಿಷಿನ್ಸ್. ನೀವು ಅದನ್ನ ಹೆಂಗೆ ಜಡ್ಜ್ ಮಾಡ್ಕೊಳ್ಳೋದು ಅಂತ ಹೇಳಿದ್ರೆ, ಏಯ್ಟ್ ಕೆ ಜಿ ಅಂತ ಹೇಳಿದ್ರೆ ಏಯ್ಟ್ ಪೇರ್ಸ್, ಒಂದು ಶರ್ಟ್ ಆ್ಯಂಡ್ ಪ್ಯಾಂಟ್ ಅಂತ ತೊಗೊಂಡ್ರೆ ಏಯ್ಟ್ ಪೇರ್ಸ್ ಹಾಕ್ಬೋದು. ಒಂದು ಸಿಕ್ಸ್ಟೀನ್ ಪೀಸಸ್ ಅಂತ ಹೇಳ್ಕೊಳ್ಳಿ, ಸಿಕ್ಸ್ಟೀನ್ ಶರ್ಟ್ ಆ್ಯಂಡ್ ಪ್ಯಾಂಟ್ಸ್ ಇರೋದು ಒಂದು ಸಿಕ್ಸ್ಟೀನ್ ಬಟ್ಟೆ, ಸಿಕ್ಸ್ಟೀನ್ ಬಟ್ಟೆನ ನೀವು ಅದರೊಳಗಡೆ ಹಾಕ್ಬೋದು. ಇದು ಬಂದ್ಬಿಟ್ಟು ಕೆ ಜಿಲಿ ಹೇಳುವಂಥದ್ದು. ಇನ್ನೊಂದು ಏನು ಟಿಪ್ಸ್ ಅಂತ ಹೇಳಿದ್ರೆ, ನೀವು ಯಾವತ್ತು ತೊಗೊತಾ ಇದ್ದೀರಾ washing machine eight K G ತೊಗೊತಾ ಇದ್ದೀರಾ ಅಂತ ಹೇಳಿದ್ರೆ, ಯಾವತ್ತೂ ಫುಲ್ ಲೋಡ್ ಮಾಡೋಕ್ಕೆ ಹೋಗ್ಬೇಡಿ ಅದು. ಯಾಕೆಂದರೆ ನಿಮಗೆ ನಿನ್ನೆ ವಿಡಿಯೋದಲ್ಲಿ ಹೇಳಿರೋ ಥರ ಮದರ್ ವಾಶ್ ಅಂದರೆ ತಂಬಲ್ ವಾಶ್, ನಿಮಗೆ ಡ್ರಮ್ಮು ಮೇಲೆ ಹೋಗಿ ಕ್ಲಾತು ಕೆಳಗಡೆ ಬೀಳಬೇಕು. ನೀವು ಫುಲ್ ಲೋಡ್ ಮಾಡಿದಾಗ ಏನಾಗುತ್ತೆ, ಬಟ್ಟೆ ಓನ್ಲಿ ರೊಟೇಟ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ, ಪ್ರಾಪರ್ ವಾಷಿಂಗ್ ಸಿಗಲ್ಲ. ಸೊ ಫುಲ್ ಲೋಡ್ ಮಾಡಬೇಡಿ, ಒಂದು K G two K Gs ಕಮ್ಮಿ ಲೋಡ್ ಮಾಡಿ, ವಾಷಿಂಗ್ ಕ್ವಾಲಿಟಿ ಚೆನ್ನಾಗಿ ಬರುತ್ತೆ.